ಅರ್ಥಶಾಸ್ತ್ರ ವಿಷಯದ ಮೊದಲನೇ ಅಧ್ಯಾಯದ ಕೊನೆಯ ವಿಡಿಯೋ. ಸೊ ಹಿಂದೆ ನಾವು 4 ವಿಡಿಯೋಗಳನ್ನು ಮಾಡಿವಿ ಮೊದಲನೇ ಚಾಪ್ಟರ್ನ ಸಂಬಂಧಪಟ್ಟಂತೆ. ಸೊ ಅವೆಲ್ಲ ವಿಡಿಯೋಗಳನ್ನು ನೋಡಿದರೆ ನೋಡಿಕೊಂಡು ಈ ವಿಡಿಯೋಗೆ ಬರಬೇಕು. ಸೊ ಅರ್ಥಶಾಸ್ತ್ರ ವಿಷಯದ 5ನೇ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾವು ವಾಸ್ತವಿಕ ಅರ್ಥಶಾಸ್ತ್ರ ಮತ್ತು ಮಾದರಿ ಅರ್ಥಶಾಸ್ತ್ರ ವಿಷಯಗಳನ್ನು ನಾವು ಡಿಸ್ಕಷನ್ ಮಾಡೋಣ. ಭಾಳ ಸಿಂಪಲ್ ಅದ, ಭಾಳ ಈಸಿ ಅದ, 2 ಮಾರ್ಕ್ಸಿಗೆ ಕೇಳುವಂತಹ ಪ್ರಶ್ನೆಗಳು. ಸೊ ವಾಸ್ತವಿಕ ಅರ್ಥಶಾಸ್ತ್ರ ಮತ್ತು ಮಾದರಿ ಅರ್ಥಶಾಸ್ತ್ರ ಅಂತೇಳಿ ಅಂದಾಗ, ವಾಸ್ತವಿಕ ಅಂತೇಳಿ ಅಂದಾಗ ಗಾಬರಿ ಆಗ್ಬೇಡ್ರಿ, ಭಾಳ ಸಿಂಪಲ್ ಅದ, ಗಾಬರಿ ಆಗುವಂಥದ್ದು ಏನಿಲ್ಲ. ವಾಸ್ತವಿಕ ಅರ್ಥಶಾಸ್ತ್ರ ಇದ್ದಿದ್ದು ಇದ್ದಂಗೆ ಹೇಳಿದ್ರೆ ವಾಸ್ತವಿಕ ಅರ್ಥಶಾಸ್ತ್ರ, ಇದ್ದಿದ್ದು ಇದ್ದಂಗೆ ಹೇಳಿದ್ರೆ ಇದು ಹಿಂಗೆ ಇತ್ತು, ಇದು ಹಿಂಗೆ ಅದ, ನೀ ಹಿಂಗೆ ಇರಬೇಕು ಅಂದ್ರೆ ಯಾವ್ದು ಇರ್ತದ ಅದನ್ನ ಸತ್ಯಾಂಶಗಳನ್ನ ಹೆಂಗಿರ್ತದ ಹಂಗ ಕನ್ವೆ ಮಾಡೋದು, ಹೊಟ್ಟೆ ಉಪಕಾರ ಹಚ್ಚೋದಿಲ್ಲ, ಇದ್ದಿದ್ದು ಇದ್ದಂಗೆ ಹೇಳ್ಬಿಡೋದು. ಅದನ್ನ ನಾವೇನಂತೇಳಿ ಕರಿತೀವಿ ಅಂದ್ರೆ ವಾಸ್ತವಿಕ ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ಮಾದರಿ ಅರ್ಥಶಾಸ್ತ್ರ ಅಂದ್ರ ಯಾವುದೇ ಒಂದು ಶ್ರೇಷ್ಠವಾದದನ್ನ ಅಂದ್ರ ಟಾಪ್ ಇರೋದನ್ನ, ಹಾ ಅವ್ರು ಹಂಗಿದ್ರು ನೀ ಹೆಂಗದಿ ನೋಡತ್ತಾರಲ್ಲ, ಸೊ ಅದನ್ನ ನಾವೇನಂತೇಳಿ ಕರಿತೀವಿ ಅಂದ್ರ ಮಾದರಿ ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ವಾಸ್ತವಿಕ ಅಂದ್ರ ನಮ್ಮ ದೇಶ ಸೊ ಮುಂದುವರಿಯುತ್ತಿರುವ ದೇಶ, ಇನ್ನ ನಾವು ಸಣ್ಣಗೆ ಮುಂದುವರಿಲಿಕತ್ತೀವಿ, ಇದು ವಾಸ್ತವಿಕತೆ. ಸೊ ಮಾದರಿ ಅರ್ಥಶಾಸ್ತ್ರ ಅಂತೇಳಿ ಅಂದಾಗ ಇದರಾಗಿ ಮಾದರಿ ಅರ್ಥಶಾಸ್ತ್ರ ಅಮೇರಿಕ ನೋಡು ಎಷ್ಟು ಬೆಳೆದದ, ಅದನ್ನ ನೋಡಿ ನಾವು ಬೆಳೆನು, ಅದನ್ನ ಮಾದರಿಯಾಗಿ ಇಟ್ಕೊಂಡು ನಾವು ಏನ ಮಾಡೋಣಪ್ಪ ಅಂದ್ರೆ ಆರ್ಥಿಕವಾಗಿ, ನಾ ಆರ್ಥಿಕವಾಗಿ ಮಾತಾಡಕತ್ತೀನಿ, ಆರ್ಥಿಕವಾಗಿ ಬೆಳಿನು ಅಂತೇಳಿ ಹೇಳ್ತೀವಲ್ಲ, ಅದನ್ನ ನಾವೇನಂತೇಳಿ ಕರಿತೀವಿ ಅಂದ್ರೆ ಮಾದರಿ ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ಸೊ ನೋಡ್ರಿ ಇಲ್ಲಿ ಅರ್ಥಶಾಸ್ತ್ರ ನಿಮ್ಮ ಪ್ರಶ್ನೆ ಬರ್ತದೆ, ಅರ್ಥಶಾಸ್ತ್ರ ವಾಸ್ತವಿಕವೋ ಅಥವಾ ಮಾದರಿಯೋ ಅಂತೇಳಿ ಕೂಡ ಬರೀಬೋದು. ಅರ್ಥಶಾಸ್ತ್ರವು ವಾಸ್ತವಿಕ ಅರ್ಥಶಾಸ್ತ್ರವೋ ಅಥವಾ ಮಾದರಿ ಅರ್ಥಶಾಸ್ತ್ರ ಎಂಬುದು ಬಗ್ಗೆ ಭಿನ್ನಾಭಿಪ್ರಾಯಗಳು ಮೊದಲ ಕಾಲದಿಂದ ಅದ. ಸಾಂಪ್ರದಾಯಿಕ ಪಂಥದ ಅರ್ಥಶಾಸ್ತ್ರಜ್ಞರಾದ ರಾಬಿನ್ಸನ್ ರವರು ಕೆಲವೊಂದು ಲೇಖನಗಳನ್ನ ಬರೀತಾರ, ರಾಬಿನ್ಸನ್, ಹೌದಾ? ಸೊ ಇವರು ಕೆಲವೊಂದು ಲೇಖನಗಳನ್ನ ಬರೀತಾರ. ಆ ಲೇಖನಗಳು ಇನ್ನಷ್ಟು ವಿವಾದಕ್ಕೆ ಏನ್ ಮಾಡ್ತಾವಪ್ಪ ಅಂದ್ರ ಗುರಿ ಮಾಡ್ತಾವ. ಆದ್ದರಿಂದ ಇದು ನಮಗೆ ಪ್ರಶ್ನೆಯಾಗಿ ಉಳ್ಕೋತ, ಅರ್ಥಶಾಸ್ತ್ರ ಅನ್ನೋದು ವಾಸ್ತವಿಕ ಅದೇನು ಮಾದರಿ ಅದಂತೇಳಿ. ನೆಕ್ಸ್ಟ್ ಕೆಲವೊಂದು ಅರ್ಥಶಾಸ್ತ್ರಜ್ಞರ ಪ್ರಕಾರ ಅರ್ಥಶಾಸ್ತ್ರವು ವಾಸ್ತವಿಕವೂ ಹೌದು, ನೆಕ್ಸ್ಟ್ ವಾಸ್ತವಿಕವೂ ಹೌದು, ಮಾದರಿಯೂ ಹೌದು ಅಂತೇಳಿ ಹೇಳ್ತಾರೆ. ಕೆಲವೊಂದು ಅರ್ಥಶಾಸ್ತ್ರ ಕಂಪ್ಲೀಟ್ ಆಗಿ ವಾಸ್ತವಿಕ ಅಂತೇಳಿ ಹೇಳ್ತಾರೆ. ಸೊ ಎರಡು ರೀತಿಯ ಡೆಫಿನೇಷನ್ಗಳನ್ನ ಅರ್ಥಶಾಸ್ತ್ರಜ್ಞರು ಹೇಳ್ತಾರೆ. ಆದ್ರೆ ನಾವೇನ್ ಮಾಡೋಣಪ್ಪ ಅಂದ್ರೆ ಇವೆರಡನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ವಾಸ್ತವಿಕ ಅಂದ್ರೆ ಏನು, ಮಾದರಿ ಅಂದ್ರೆ ಏನು ನಾವು ತಿಳ್ಕೊಂಡ್ರೆ ನಮಗೆ ಈಸಿ ಆಗ್ತದೆ. ವಾಸ್ತವಿಕ ಅರ್ಥಶಾಸ್ತ್ರ ಅಂತಾರೆ ಯಾವುದೇ ಒಂದು ಆರ್ಥಿಕ ಚಟುವಟಿಕೆಯನ್ನು ವಾಸ್ತವಿಕ ವಿಷಯಗಳ ಆಧಾರದ ಮೇಲೆ ವಾಸ್ತವಿಕವಾಗಿ ಅದನ್ನ ನಾವು ಅಧ್ಯಯನ ಮಾಡಿದೀವಪ್ಪ ಅಂದ್ರೆ ಅದನ್ನ ವಾಸ್ತವಿಕ ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ಅಂದ್ರ ವಾಸ್ತವಿಕ ಘಟನೆಗಳು, ಗಾಳಿ ಒಳಗೆ ಮಾತಾಡೋದಿಲ್ಲ, ವಾಸ್ತವಿಕವಾಗಿ ಇದ್ದಂಗೆ ಮಾತಾಡಿದೀವಿ ಅಂದ್ರೆ ಅದನ್ನ ವಾಸ್ತವಿಕ ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ಇಲ್ಲಿ ಡೆಫಿನಿಷನ್ ನೋಡ್ರಿ, ಆರ್ಥಿಕ ಚಟುವಟಿಕೆಗಳ ಕಾರ್ಯವಿಧಾನಗಳನ್ನು ವಾಸ್ತವವಾಗಿ ಅಧ್ಯಯನ ಮಾಡುವ ವೈಜ್ಞಾನಿಕ ವಿಜ್ಞಾನವನ್ನು, ವೆರಿ ಸಿಂಪಲ್, ಅಲ್ಲೇ ಅದ, ವಾಸ್ತವವಾಗಿ ಅಧ್ಯಯನ ಮಾಡುವ ವೈಜ್ಞಾನಿಕ ವಿಜ್ಞಾನವನ್ನು ಏನಂತೇಳಿ ಕರಿತೀವಿ ಅಂದ್ರೆ ನಾವು ವಾಸ್ತವಿಕ ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ಇಲ್ಲಿ ಅರ್ಥವ್ಯವಸ್ಥೆಯ ಅಂಶಗಳಾದ ಏನನ್ನು ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕೆಂಬ ಅಂಶಗಳನ್ನು ನಾವೇನ್ ಮಾಡ್ತೀವಿ ಅಂದ್ರ ವಾಸ್ತವವಾಗಿ ಅಧ್ಯಯನ ಮಾಡ್ತೀವಿ. ಮನಸ್ಸಿಗೆ ಬಂದಂಗ ಮಾತಾಡಲ್ಲ, ಇದ್ದಿದ್ದು ಇದ್ದ ಹಾಗ ನಾವು ಮಾತಾಡ್ತೀವಿ. ಅದನ್ನ ವಾಸ್ತವಿಕ ಅರ್ಥಶಾಸ್ತ್ರ ಅಂತೇಳಿ ಕರೀತಾರ. ವಾಸ್ತವಿಕ ಅರ್ಥಶಾಸ್ತ್ರದಲ್ಲಿ ವಾಸ್ತವಿಕ ಅರ್ಥವ್ಯವಸ್ಥೆಯ ವಿವಿಧ ಕಾರ್ಯತಂತ್ರಗಳು ವಾಸ್ತವವಾಗಿ ಹೇಗೆ ಕಾರ್ಯನಿರ್ವಹಿಸುತ್ತವೆ ಎಂದು ಅಧ್ಯಯನ ಮಾಡುವ ಶಾಸ್ತ್ರವನ್ನ ವಾಸ್ತವಿಕ ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ಅಂದರೆ ವಾಸ್ತವಿಕ ಅರ್ಥಶಾಸ್ತ್ರವು ಆರ್ಥಿಕತೆ ಇರುವ ಪರಿಸ್ಥಿತಿಗೆ ಕ್ರಮಬದ್ಧವಾಗಿ ತಿಳಿಸುವ ಜ್ಞಾನವಾಗಿದೆ. ಏನಾಗಿದೆ, ಏನಾಗಿತ್ತು, ಹೇಗಿದೆ ಎಂಬ ವಾಸ್ತವಿಕ ಅಂಶಗಳನ್ನು ಮಾತ್ರ ಏನ್ ಮಾಡ್ತದಂದ್ರ ಇದು ಡಿಸ್ಕಷನ್ ಮಾಡ್ತದ. ನಿಮಗೆ 2 ಮಾರ್ಕ್ಸಿಗೆ ಬಂದಾಗ ವಾಸ್ತವಿಕ ಅರ್ಥಶಾಸ್ತ್ರ ಅಂದ್ರೆ ಏನಂದ್ರ ಆರ್ಥಿಕ ಚಟುವಟಿಕೆಗಳ ಕಾರ್ಯವಿಧಾನ ಬಗ್ಗೆ ವಾಸ್ತವವಾಗಿ ಇದ್ದಿದ್ದಂಗ ವಾಸ್ತವವಾಗಿ ಅಧ್ಯಯನ ಮಾಡುವ ವೈಜ್ಞಾನಿಕ ವಿಜ್ಞಾನವನ್ನು ನಾವು ವಾಸ್ತವಿಕ ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ಏನದು ವಾಸ್ತವವಾಗಿ ಅಂದಾಗ ಭಾರತದಲ್ಲಿ ಆರ್ಥಿಕ ಅಸಮಾನತೆ ಇದೆ. ಆರ್ಥಿಕ ಅಸಮಾನತೆ ಅಂದ್ರ ಹಣಕಾಸಿನಲ್ಲಿ ಅಂದ್ರ ಕೆಲವೊಂದಿಷ್ಟು ಜನದಲ್ಲಿ ರೊಕ್ಕ ಭಾಳ ಅದಾವ, ಕೆಲವೊಂದಿಷ್ಟು ಜನದಲ್ಲಿ ರೊಕ್ಕ ಕಡಿಮೆ ಅದಾವ. ಇದನ್ನ ಆರ್ಥಿಕ ಅಸಮಾನತೆ ಅಂತೇಳಿ ಕರೀತಾರ. ಹೌದು, ನಿಜ. ಆದ್ದರಿಂದ ಬಡವ ಶ್ರೀಮಂತ ಎಂಬ ಎರಡು ವರ್ಗಗಳು ಹುಟ್ಟಿಕೊಂಡಿವೆ. ಹೌದು, ನಿಜ ಅದ. ಯಾಕಪ್ಪ ಅಂದ್ರ ಕೆಲವೊಂದಿಷ್ಟು ಜನರಲ್ಲಿ ರೊಕ್ಕ ಭಾಳ ಅದಾವ, ಕೆಲವೊಂದಿಷ್ಟು ಜನರಲ್ಲಿ ರೊಕ್ಕ ಕಡಿಮೆ ಅದಾವ. ಇದನ್ನ ಆರ್ಥಿಕ ಅಸಮಾನತೆ ಅಂತೇಳಿ ಕರಿತೀವಿ. ಆರ್ಥಿಕ ಅಸಮಾನತೆ ಇರುವುದರಿಂದ ಏನಾಗ್ಯದ ಅಂದ್ರ ಬಡವ ಮತ್ತು ಶ್ರೀಮಂತ ಎಂಬ ಎರಡು ವರ್ಗಗಳ ಸೃಷ್ಟಿಯಾಗಿದಾವ. ಇದು ವಾಸ್ತವಿಕ ಅರ್ಥಶಾಸ್ತ್ರ. ನೆಕ್ಸ್ಟ್, ಭಾರತದಲ್ಲಿ ಹೆಚ್ಚು ಜನಸಂಖ್ಯೆ, ಭಾರತದಲ್ಲಿ ಏನದಂದ್ರ ಹೆಚ್ಚು ಜನಸಂಖ್ಯೆ ಅದ. ಹೆಚ್ಚು ಜನಸಂಖ್ಯೆ ಇರುವುದರಿಂದ ಏನಾಗ್ತದೆ? ನಿರುದ್ಯೋಗ ಸಮಸ್ಯೆ ಉಂಟಾಗ್ಯದ. ಹೌದು, ಎಸ್. ನೆಕ್ಸ್ಟ್, ಬಡತನ ಸಮಸ್ಯೆ ಉಂಟಾಗ್ಯದ. ಇದು ಕೂಡ ಏನಾಗ್ತಂದ್ರ ವಾಸ್ತವಿಕವಾದಂಥ ಘಟನೆಗೆ ಆಧಾರದ ಮೇಲೆ ಇರೋದ್ರಿಂದ ಇದು ಕೂಡ ವಾಸ್ತವಿಕ ಅರ್ಥಶಾಸ್ತ್ರ ಅಂತೇಳಿ ನೋಡ್ಬೋದು. ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ ನೋಡಿದಾಗ ಮಾರುಕಟ್ಟೆಯಲ್ಲಿ ಯಾವುದೇ ವಸ್ತುವಿನ ಬೆಲೆ ಕಡಿಮೆಯಾದಾಗ ಆ ವಸ್ತುವಿನ ಬೇಡಿಕೆ ಹೆಚ್ಚಾಗುತ್ತದೆ. ಸೊ ಇದನ್ನು ಕೂಡ ಏನದಂದ್ರ ವಾಸ್ತವಿಕ. ಫಾರ್ ಎಕ್ಸಾಂಪಲ್, ಮೊಬೈಲ್ಗಳ ರೇಟ್ ಏನಾಯ್ತು, ಕಡಿಮೆ ಐತಪ್ಪ ಅಂದ್ರೆ ಅದನ್ನ ಬೇಡಿಕೆ ಏನ್ ಮಾಡ್ತೀರಿ ನೀವು, ಜಾಸ್ತಿ ಹೋಗಿ ಖರೀದಿ ಮಾಡ್ಲಿಕ್ಕೆ ಚಾಲು ಮಾಡ್ತೀರಿ. ಫಾರ್ ಎಕ್ಸಾಂಪಲ್, ಆನಿಯನ್, ಈರುಳ್ಳಿಯ ಬೆಲೆ ಕಡಿಮೆಯಾದಾಗ ಅದರ ಬೇಡಿಕೆ ಏನಾಗ್ತದೆ, ಆಟೋಮೆಟಿಕ್ ಜಾಸ್ತಿ ಆಗ್ತದೆ. ಈ ರೀತಿ ಯಾವುದೇ ಒಂದು ವಸ್ತುವಿನ ಬೆಲೆ ಕಡಿಮೆಯಾದಾಗ ಆ ವಸ್ತುವಿನ ಬೇಡಿಕೆ ಏನಾಗ್ತದೆ ಅಂದ್ರೆ ಜಾಸ್ತಿ ಆಗ್ತದೆ. ಇದು ಕೂಡ ಏನಾಗ್ತದೆ ಅಂದ್ರೆ ವಾಸ್ತವಿಕವಾಗಿ ಸಂಬಂಧಪಟ್ಟಂತ ಅಂಶವಾಗಿರೋದ್ರಿಂದ ಇದು ಕೂಡ ವಾಸ್ತವಿಕ ಅರ್ಥಶಾಸ್ತ್ರ ಅಂತ ನೋಡ್ತೀವಿ. ನೆಕ್ಸ್ಟ್, ಮಾದರಿ ಅರ್ಥಶಾಸ್ತ್ರ. ಮಾದರಿ ಅರ್ಥಶಾಸ್ತ್ರ ಅಂದ್ರೆ ನಾ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಿಮ್ಮ ಮನೆಗೆ ಯಾವಾಗ ಬೈತಿರ್ತಾರ ನೋಡ್ರಿ ನಿಮ್ಗೆ, ನೋಡ ಹುಡುಗ ಎಷ್ಟು ಶಾಣೆ ಅದನ, ಅವ 90% ಮಾಡ್ಯಾನ, ನೀ 40% ಮಾಡಿ ಅಂತೇಳಿ. ಸೊ ಕಂಪೇರ್ ಮಾಡಿ ಬೈತಿರ್ತಾರಲ್ಲ, ಇದು ಏನಪ್ಪಾ ಅಂದ್ರೆ ಅವಾಸ್ತವಿಕ ಇದು. ಯಾಕಂದ್ರೆ ಅವ 40 ಮಾಡ್ಯಾನ, ಅವ 90 ಮಾಡ್ಯಾನ, ಅವನ ಟ್ಯಾಲೆಂಟೇ ಬೇರೆ, ನೀ 40 ಮಾಡಿದಿ, ನಿನ್ನ ಟ್ಯಾಲೆಂಟೇ ಬೇರೆ. ಆದ್ರ ಅವ್ರೇನ್ ಮಾಡ್ತಾರಂದ್ರ ಯಾವುದೇ ಒಂದನ್ನ ಏನ್ ಮಾಡ್ತಾರಂದ್ರ ಮಾದರಿಯಾಗಿ ಇಟ್ಕೊಂಡು ನಿಮ್ಗೆ ಹೇಳ್ತಾರಲ್ಲ, ಅದು ಏನಾಗ್ತದಂದ್ರ ಅವಾಸ್ತವಿಕ ಅನ್ಸ್ಕೊಳ್ತದ. ಅವಾಸ್ತವಿಕ ಅನ್ಸ್ಕೊಳ್ತದ ಅಂದ್ರೆ ಅದು ಮಾದರಿಯಾಗಿಬಿಡುತ್ತದ. ಅರ್ಥವ್ಯವಸ್ಥೆಯಲ್ಲಿ ವಿವಿಧ ಕಾರ್ಯಗಳನ್ನು ಉಪಯೋಗಿಸಿ ನೈತಿಕ ದೃಷ್ಟಿಯಿಂದ ಹೀಗಿರಬೇಕು ಹೀಗಿರಬೇಕು ಎಂದು ಹೇಳುವ ವಿಜ್ಞಾನವನ್ನ ಮಾದರಿ ಅರ್ಥಶಾಸ್ತ್ರ ಎಂದು ಕರೆಯುತ್ತೇವೆ. ಅರ್ಥಶಾಸ್ತ್ರದಲ್ಲಿ ಏನಾಗುತ್ತದೆ, ಏನಾಗಬಹುದು ಎಂಬುದರ ತಿರುಳನ್ನು ಆರ್ಥಿಕ ಕಾರ್ಯಗಳನ್ನು ಜಾರಿಗೆ ತಂದರೆ ಒಳ್ಳೆಯದು ಕೆಟ್ಟದ್ದು ಎಂಬುದು ನಿಖರವಾಗಿ ತಿಳಿಯುತ್ತದೆ. ಅರ್ಥವ್ಯವಸ್ಥೆಯಲ್ಲಿ ಏನಾಗಿತ್ತು, ಏನಾಗಬಹುದು ಎಂಬುದರ ಬಗ್ಗೆ ಪೂರ್ವ ನಿರ್ಧಾರಿತವಾಗಿ ಅಧ್ಯಯನ ಮಾಡುವುದಕ್ಕೆ ನಾವೇನಂತೇಳಿ ಕರಿತೀವಿ ಅಂದ್ರೆ ಮಾದರಿ ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ಒಂದೇದು ನೋಡ್ರಿ, ಕುಟುಂಬ ಯೋಜನೆಯು ಕಡ್ಡಾಯವಾಗಿ ಜಾರಿಗೆ ತರಬೇಕು. ಸೊ ಇನ್ನೂ ಜಾರಿಗೆ ಬಂದಿಲ್ಲ, ತರಬೇಕು. ಇದರಿಂದ ಏನಾಗ್ತದಂದ್ರೆ ಭಾರತದಲ್ಲಿ ಆರ್ಥಿಕ ಅಸಮಾನತೆಯನ್ನ ತರಬೇಕು ಅಂತೇಳಿ ಇವ್ರು ಡಿಸೈಡ್ ಮಾಡ್ತಾರೆ. ಬಟ್ ಇವೇನದಾವ ಅಂದ್ರೆ ಪ್ಲಾನ್ಸ್ ಅದಾವ, ಜಾರಿಗೆ ಬಂದವೆ ನೀವು ವಾಸ್ತವಿಕವಾಗಿ ಇಲ್ಲ. ಕುಟುಂಬ ಯೋಜನೆ ಅದ ನಮ್ಮಲ್ಲಿ, ಆದರೂ ಅದರ ವಾಸ್ತವಿಕವಾಗಿ ಜಾರಿಗಿಲ್ಲ. ನೆಕ್ಸ್ಟ್ ಆರ್ಥಿಕ ಸಮಾನತೆ ಜಾರಿಗೆ ಅದೇನು ಇಲ್ಲ. ಇನ್ನೂ ಏನಾದಪ್ಪ ಅಂದ್ರೆ ಅಡ್ವಾನ್ಸ್ ಥಿಂಕ್ ಮಾಡ್ಲಾಕ್ತಾರೆ. ನೆಕ್ಸ್ಟ್ ಬಡತನ ಮತ್ತು ನಿರುದ್ಯೋಗ ನಿವಾರಿಸಬೇಕು. ಇದು ಏನಪ್ಪಾ ಅಂದ್ರೆ ಗುಡ್ ಕಾಸ್. ಈಗ ಅದೇನ ಅಟ್ ಪ್ರೆಸೆಂಟ್ ಇಲ್ಲ, ಹಂಗಾಗಿ ಇದು ಕೂಡ ಏನಾಗ್ತಂದ್ರ ಮಾದರಿ ಆಗ್ತದೆ. ನೆಕ್ಸ್ಟ್ ರೋಗಮುಕ್ತ ರಾಷ್ಟ್ರ ನಿರ್ಮಾಣ ಮಾಡಬೇಕು. ಪಾಸಿಬಲ್ ಅದ, ಬಟ್ ಪ್ರೆಸೆಂಟ್ ಅದೇನು ಇಲ್ಲ. ವಾಸ್ತವಿಕವಾಗಿ ರೋಗಮುಕ್ತ ನಿರ್ಮೂಲನೆ ಆಗ್ಯದೇನು? ಎಲ್ಲ ರೋಗಗಳು ನಿರ್ಮೂಲನೆ ಆಗ್ಯಾವೇನು ಇಲ್ಲ. ಹಂಗಾಗಿ ರೋಗಮುಕ್ತ ರಾಷ್ಟ್ರವನ್ನ ನಿರ್ಮಾಣ ಮಾಡ್ಬೇಕು ಅನ್ನೋದು ಗುಡ್ ಕಾಸ್ ಅದ, ಬಟ್ ಪ್ರೆಸೆಂಟ್ ಆಗ್ಯದೇನು ಇಲ್ಲ. ಇದು ಏನಾಗ್ಯದ ಅಂದ್ರ ಮಾದರಿ ಆಗ್ಯದ. ಇದು ಏನೇನು ಅಂದ್ರ ಮಾಡೆಲ್ ಆಗ್ಯದ. ನೆಕ್ಸ್ಟ್ ಎರಡನೇದು ಬಡತನ ಮತ್ತು ನಿರುದ್ಯೋಗವನ್ನು ಇದು ಮಾಡೋದನ್ನು ಕೂಡ ಏನದಂದ್ರ ಮಾದರಿ ಆಗ್ಯದ. ಭಾರತದಲ್ಲಿ ಕುಟುಂಬ ಕಲ್ಯಾಣ ಯೋಜನೆ ಜಾರಿಗೆ ತರಬೇಕು. ಭಾರತದಲ್ಲಿ ಆರ್ಥಿಕ ಅಸಮಾನತೆ ತರಬೇಕು. ಇದು ಕೂಡ ಏನದಪ್ಪ ಅಂದ್ರೆ ಗುಡ್ ಕಾಸ್ ಅದ, ಜಾರಿಗಿಲ್ಲ. ಸೊ ಈ ರೀತಿಯಾಗಿ ಅರ್ಥವ್ಯವಸ್ಥೆಯನ್ನ ವಿವಿಧ ಕಾರ್ಯತಂತ್ರಗಳನ್ನು ಉಪಯೋಗಿಸಿಕೊಂಡು ನೈತಿಕ ದೃಷ್ಟಿಯಿಂದ ಹೀಗಿರಬೇಕು ಎಂದು ಹೇಳುವ ಶಾಸ್ತ್ರವನ್ನ ಏನಂತೇಳಿ ಕರಿತೀವಿ ಅಂದ್ರ ಮಾದರಿ ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ನಾವು ಡಿಫರೆನ್ಸ್ ನೋಡೋಣ ಇದರದ್ದು. ವಾಸ್ತವಿಕ ಅರ್ಥಶಾಸ್ತ್ರವನ್ನು ಅರ್ಥಶಾಸ್ತ್ರ ಇದ್ದ ವಿಷಯಗಳನ್ನ ಇದ್ದ ಹಾಗೆ ತಿಳಿಸುತ್ತದೆ. ಹೌದು, ಇದ್ದಿದ್ದಂಗೆ ಇದ್ದಿದ್ದು ಇದ್ದಂಗೆ ಹೇಳ್ತಾ. ಆದ್ರೆ ಮಾದರಿ ಅರ್ಥಶಾಸ್ತ್ರ ಹೇಗಿರಬೇಕೆಂದು ಹೇಳ್ತದ. ಈ ಸಲ ನೀವು ಪ್ರೆಸೆಂಟ್ ಸ್ಟೂಡೆಂಟ್ ಅದಿರಿ, ಇದು ಏನಂದ್ರೆ ವಾಸ್ತವಿಕ ಅರ್ಥಶಾಸ್ತ್ರ. ಮುಂದೆ ನೀವೇನಾದ್ರೂ ಪ್ರೊಫೆಷನಲ್ ಆಗ್ತೀರಿ, ಮುಂದೆ ಯಾವ್ದಾದ್ರು ಒಂದು ಜಾಬ್ ಅನ್ನು ಮಾಡ್ಕೋತೀರಿ, ಅದು ಏನಪ್ಪಾ ಅಂದ್ರೆ ಹೇಗಿರಬೇಕು ಮಾದರಿ ಅರ್ಥಶಾಸ್ತ್ರ. ನೆಕ್ಸ್ಟ್ ವಾಸ್ತವಿಕ ಅರ್ಥಶಾಸ್ತ್ರವು ಒಂದು ಸಮಸ್ಯೆ ಕಾರಣ ಮತ್ತು ಪರಿಣಾಮವನ್ನು ಅಧ್ಯಯನ ಮಾಡ್ತದೆ. ಯಾವ್ದಾದ್ರು ಒಂದು ಸಮಸ್ಯೆ ಇತ್ತಂದ್ರ ಅದರ ಕಾರಣ ಮತ್ತು ಪರಿಣಾಮಗಳನ್ನು ಅಧ್ಯಯನ ಮಾಡ್ತದ. ಅದರ ಮಾದರಿ ಅರ್ಥಶಾಸ್ತ್ರ ಏನ್ ಮಾಡ್ತದ ಅಂದ್ರ ಸರಿತಪ್ಪುಗಳ ಬಗ್ಗೆ ಅಧ್ಯಯನ ಮಾಡ್ತದ. ಮೂರನೇದು ವಾಸ್ತವಿಕ ಅರ್ಥಶಾಸ್ತ್ರ ನೈಜ ಸ್ಥಿತಿಗತಿಗಳ ಬಗ್ಗೆ ವಿವರಿಸುತ್ತದೆ. ಅದರ ಮಾದರಿ ಅರ್ಥಶಾಸ್ತ್ರ, ವಾಸ್ತವಿಕ ಅರ್ಥಶಾಸ್ತ್ರ ಅಂದಾಗ ನೈಜ ಇದ್ದಿದ್ದಂಗ ಆದ್ರೆ ಮಾದರಿ ಅರ್ಥಶಾಸ್ತ್ರಕ್ಕೆ ಬಂದಾಗ ಆದರ್ಶ ಬೆಸ್ಟ್ ಯಾವ್ದಿರ್ತಲ್ಲ ಅದನ್ನು ಆಯ್ಕೆ ಮಾಡ್ಕೊರಿ ಅಂತೇಳಿ ಮಾದರಿ ಅರ್ಥಶಾಸ್ತ್ರ ಹೇಳ್ತದ. ವಾಸ್ತವಿಕ ಅರ್ಥಶಾಸ್ತ್ರ ಬಂದು ವಿವರಣಾತ್ಮಕ ವಿಜ್ಞಾನ. ಅಂದ್ರೆ ವಿವರಣಾತ್ಮಕವಾಗಿ ಸಿಚುವೇಶನ್ ಬಂದಾಗ ಏನು ಮಾಡ್ತಂದ್ರ ವಿವರಿಸ್ತಾ ಹೋಗ್ತದ. ಆದ್ರೆ ಮಾದರಿ ಅರ್ಥಶಾಸ್ತ್ರ ಏನು ಮಾಡ್ತಂದ್ರ ನೀ ಹಿಂಗ ಇರಬೇಕು, ನಮ್ಮ ದೇಶ ಹಿಂಗ ಇರಬೇಕು, ಈ ರೀತಿಯಾಗಿ ಮಾದರಿ ಅರ್ಥಶಾಸ್ತ್ರ ಏನು ಮಾಡ್ತಂದ್ರ ಆದೇಶಿಸುವ ವಿಧಾನವಾಗಿ ಕೆಲಸ ಮಾಡ್ತದೆ. ಈ ರೀತಿಯಾಗಿ ವಾಸ್ತವಿಕ ಅರ್ಥಶಾಸ್ತ್ರ ಮತ್ತು ಮಾದರಿ ಅರ್ಥಶಾಸ್ತ್ರ ನಡುವಿನ ವ್ಯತ್ಯಾಸ ಕೇಳಿದ್ರು ಕೂಡ ನೀವು ಬರೀಬೇಕು. ನೆಕ್ಸ್ಟ್ ಅದ್ರ ಬಗ್ಗೆ ಮೀನಿಂಗ್ ಕೇಳಿದ್ರು ಕೂಡ ನೀವು ಬರೀಬೇಕು. ನೆಕ್ಸ್ಟ್ ಇನ್ನೂ ಎರಡು ಅರ್ಥಶಾಸ್ತ್ರಗಳು ಬರ್ತಾವ ವಿಷಯದ ಕೊನೆಯಲ್ಲಿ. ಸೊ ಅದು ಏನಂದ್ರ ಸೂಕ್ಷ್ಮ ಅರ್ಥಶಾಸ್ತ್ರ. ಇದರ ಬಗ್ಗೆ ನಾವು ಮೊದಲನೇ ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡಿದ್ವಿ, ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತು ಸಮಗ್ರ ಅರ್ಥಶಾಸ್ತ್ರ ಅಂದ್ರೆ. ಸೂಕ್ಷ್ಮ ಅರ್ಥಶಾಸ್ತ್ರ ಅಂದ್ರ ಅರ್ಥಶಾಸ್ತ್ರವನ್ನ ಸಣ್ಣ ಸಣ್ಣ ಚಂತನ ಬರಿಬೇಡ್ರಿ, ಮತ್ತೆ ಸಣ್ಣ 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 ಅಂತೇಳಿ ಒಂದು ಪೇಜ್ ಪೂರ ಸಣ್ಣ ಸಣ್ಣ ಬರೋದು, ಘಟನೆಗಳ ಕುರಿತು ಅಧ್ಯಯನ ಮಾಡುವ ವಿಜ್ಞಾನ ಅಂತೇಳಿ ಬರಿಬಾರ್ದು. ಅದಲ್ಲ, ಭೀಮನು ದುರ್ಯೋಧನನು ಹೇಗೆ ಕೊಂದನು ಅಂತೇಳಿ ಎರಡು ಪೇಜ್ ಬರೀ ಹಿಂದೆ ಇರ್ತಾರೆ. ಭೀಮನು ದುರ್ಯೋಧನನ್ನು ಗುದ್ದಿ ಗುದ್ದಿ ಕೊಂದನು ಅಂತೇಳಿ ಪೇಜ್ ಎಂಟತನ ಬರೋದು, ಲಾಸ್ಟಿಗೆ ಕೊಂದನು ಅಂತೇಳಿ ಬರೆದು ಬಿಡ್ತಾನೆ. ಹಂಗೆ ಆಗ್ಬಾರ್ದು. ಸೂಕ್ಷ್ಮ ಅರ್ಥಶಾಸ್ತ್ರ ಅಂದ್ರೆ ಅರ್ಥಶಾಸ್ತ್ರವನ್ನ ಸಣ್ಣ ಸಣ್ಣ ಘಟನೆಗಳ ಕುರಿತು ಅಧ್ಯಯನ ಮಾಡೋದಕ್ಕೆ ಸೂಕ್ಷ್ಮ ಅರ್ಥಶಾಸ್ತ್ರ ಅಂತೇಳಿ ಕರೀತಾರೆ. ಅದೇ ದೊಡ್ಡ ದೊಡ್ಡ ಘಟನೆಗಳು ಅಂದ್ರೆ ಸಮಗ್ರವಾಗಿ ಅರ್ಥಶಾಸ್ತ್ರವನ್ನು ನಾವು ಸಮಗ್ರವಾಗಿ ಅಧ್ಯಯನ ಮಾಡೋದು ಅಂದ್ರೆ ಸಮಗ್ರ ಅರ್ಥಶಾಸ್ತ್ರ ಅಂತೇಳಿ ಕರೀತಾರೆ. ಅರ್ಥಶಾಸ್ತ್ರವು ಬೃಹದಾಕಾರವಾಗಿ ಬೆಳೆದು ಒಂದು ವ್ಯವಸ್ಥಿತವಾದ ವಿಜ್ಞಾನವಾಗಿದೆ. ಅರ್ಥಶಾಸ್ತ್ರ ವಿಷಯ ವ್ಯಾಪ್ತಿ ವಿಸ್ತಾರಗೊಂಡಿದೆ. ಆದ್ದರಿಂದ ಸಾಂಪ್ರದಾಯಿಕ ಅರ್ಥಶಾಸ್ತ್ರಜ್ಞರು ಈ ವಿಷಯವನ್ನ ಎರಡು ಭಾಗಗಳನ್ನಾಗಿ ಮಾಡಿದ್ದಾರೆ. ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ, ಇನ್ನೊಂದು ಸಮಗ್ರ ಅರ್ಥಶಾಸ್ತ್ರ. ಸೊ ಸೂಕ್ಷ್ಮ ಅರ್ಥಶಾಸ್ತ್ರ, ಇನ್ನೊಂದು ಸಮಗ್ರ ಅರ್ಥಶಾಸ್ತ್ರ. ಸೂಕ್ಷ್ಮ ಮತ್ತು ಸಮಗ್ರ ಎಂಬ ಪರಿಭಾವನೆಯನ್ನು ಓಸ್ಲೋ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾದ ಪ್ರೊಫೆಸರ್ ರಾಗ್ನರ್ ಫ್ರಿಶ್ ಅನ್ನೋರು ಏನ್ ಮಾಡ್ತಾರಂದ್ರ ಈ ಪರಿಕಲ್ಪನೆಯನ್ನ ನೀಡ್ತಾರ. ಅವರು ಮೊಟ್ಟ ಮೊದಲ ಬಾರಿಗೆ 1920ರಲ್ಲಿ ಈ ಪದಗಳನ್ನ ಬಳಸ್ತಾರ. ಆದ್ದರಿಂದ ಈ ಪದಗಳನ್ನ ಸೂಕ್ಷ್ಮ ಮತ್ತು ಸಮಗ್ರ ಎಂಬುವಂತ ಎರಡು ಪದಗಳನ್ನ ಬಳಸಿದಂತ ಕ್ರೆಡಿಟ್ ಯಾರಿಗೆ ಹೋಗ್ತದಂದ್ರ ಸೊ ರಾಗ್ನರ್ ಫ್ರಿಶ್ ಅವರಿಗೆ ಹೋಗ್ತದ. ಇಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರ ಅಂದ್ರ ಮೈಕ್ರೋ, ಸೂಕ್ಷ್ಮ ಅಂದ್ರ ಮೈಕ್ರೋ. ಸೊ ಇಲ್ಲಿ ನೋಡ್ರಿ, ಒಂದಿಷ್ಟು ಜನ ಅದಾರ, ಒಂದು ಸಣ್ಣ ಫ್ಯಾಕ್ಟ್ರಿ ಅದ. ಮ್ಯಾಕ್ರೋ ಅಂದ್ರ ಸಮಗ್ರ ಅರ್ಥಶಾಸ್ತ್ರ. ಸೊ ಮ್ಯಾಕ್ರೋ ಅಂದ್ರ ಸಮಗ್ರ. ಇದು ಏನದ ಅಂದ್ರೆ ಸಂಪೂರ್ಣವಾಗಿ ಜಗತ್ತಿನ ಬಗ್ಗೆ ದೊಡ್ಡ ಪ್ರಮಾಣದ ಘಟಕಗಳ ಬಗ್ಗೆ ಅಧ್ಯಯನ ಮಾಡುವುದನ್ನ ಇಲ್ಲಿ ನಾವು ಚಿತ್ರದ ಮೂಲಕ ಕೂಡ ನಾವು ನಿಮ್ಗೆ ತೋರಿಸಿದ್ವಿ. ನೆಕ್ಸ್ಟ್ ಇಂಡಿವಿಜುವಲ್ ಆಗಿ ಒಂದೊಂದು ನೋಡ್ತಾ ಹೋಗೋಣ. ಸೂಕ್ಷ್ಮ ಅರ್ಥಶಾಸ್ತ್ರವನ್ನ ಆಗ್ಲೇ ಹೇಳಿದಾಗ ಅರ್ಥಶಾಸ್ತ್ರವನ್ನು ಸಣ್ಣ ಸಣ್ಣ ಘಟಕಗಳಾಗಿ ಅಧ್ಯಯನ ಮಾಡುವುದಕ್ಕೆ ಸೂಕ್ಷ್ಮ ಅರ್ಥಶಾಸ್ತ್ರ ಅಂತ ಕರಿತೀವಿ. ನೆಕ್ಸ್ಟ್ ಇಲ್ಲಿ ಏನ್ ಬರ್ತದಂದ್ರ ವಿವಿಧ ಸರಕುಗಳು ಮತ್ತು ಸೇವೆಗಳು, ಮಾರುಕಟ್ಟೆಯಲ್ಲಿನ ವೈಯಕ್ತಿಕ ಬೇಡಿಕೆ, ವೈಯಕ್ತಿಕ ಆರ್ಥಿಕ ಪ್ರತಿನಿಧಿಗಳಾದ ಒಬ್ಬ ಅನುಭೋಗಿಯ ಉತ್ಪಾದನೆ, ವೈಯಕ್ತಿಕ ಬೆಲೆ, ಈ ರೀತಿ ಸಣ್ಣ ಸಣ್ಣ ಘಟನೆಗಳ ಬಗ್ಗೆ ಏನ್ ಮಾಡ್ತದಂದ್ರ ಈ ಸೂಕ್ಷ್ಮ ಅರ್ಥಶಾಸ್ತ್ರ ಅಧ್ಯಯನ ಮಾಡ್ತದ.
ನೆಕ್ಸ್ಟ್ ಆರ್ಥಿಕತೆಯನ್ನ ಚಿಕ್ಕ ಚಿಕ್ಕ ಅಂದ್ರೆ ಸಂಪೂರ್ಣವಾಗಿ ದೊಡ್ಡ ಆರ್ಥಿಕತೆಯನ್ನ ಅಧ್ಯಯನ ಮಾಡ್ಲಿಕ್ಕಾಗೋದಿಲ್ಲ. ಫಾರ್ ಎಕ್ಸಾಂಪಲ್, ನಿಮ್ಗೊಂದು ಬುಕ್ಕ ಕೊಟ್ಬಿಡ್ತೀವಿ, ಪೂರಾ ಬುಕ್ಕ ಕೊಟ್ಟು ಒಮ್ಮೆ ಓದಂತೇಳಿ ಅಂದಾಗ ನಿಮ್ಗೆ ಹೊಚ್ಚ ಹೋಗ್ತದೆ. ಅದಕ್ಕೆ ನಾವೇನು ಮಾಡ್ತೀವಿ, ಅದನ್ನ 12 ಚಾಪ್ಟರ್ಗಳಾಗಿ ಹೊಡಿತೀವಿ. ನೆಕ್ಸ್ಟ್ ಆ ಒಂದನೇ ಚಾಪ್ಟರ್ಲಿ ಮತ್ತೆ ಹಲವಾರು ವಿಷಯಗಳನ್ನ ಪಾರ್ಟ್ ಪಾರ್ಟಾಗಿ ಹೊಡಿತೀವಿ. ಆ ರೀತಿ ಆರ್ಥಿಕತೆಯನ್ನ, ಆರ್ಥಿಕ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಚರ್ಚಿಸದೆ ಅವುಗಳನ್ನ ಏನ್ ಮಾಡ್ತೀವಿ ಅಂದ್ರೆ ಸಣ್ಣ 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 ಭಾಗಗಳನ್ನಾಗಿ ವಿಂಗಡಿಸಿ ಅವುಗಳ ಬಗ್ಗೆ ಡಿಟೇಲ್ ಆಗಿ ನಾವೇನ್ ಮಾಡ್ತೀವಿ ಅಂದ್ರೆ ಅಧ್ಯಯನ ಮಾಡ್ತೀವಿ. ಅದನ್ನ ಸೂಕ್ಷ್ಮ ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಸೂಕ್ಷ್ಮ ಅರ್ಥಶಾಸ್ತ್ರ ಸಂಪೂರ್ಣ ಆರ್ಥಿಕತೆಯ ಬಗ್ಗೆ ಅಧ್ಯಯನ ಮಾಡುವುದಿಲ್ಲ, ಆರ್ಥಿಕತೆಯಲ್ಲಿರುವಂತಹ ಒಂದು ಭಾಗದ ಬಗ್ಗೆ ಅಧ್ಯಯನ ಮಾಡುತ್ತಾ. ಫಾರ್ ಎಕ್ಸಾಂಪಲ್, ನೀವು ಒಂದು ಕ್ಲಾಸ್ ರೂಮ್ನ್ಯಾಗ 100 ಜನ ಅದೇರಿ, ಹೌದಾ? ನಾನು 100 ಜನರ ಬಗ್ಗೆ ಅಧ್ಯಯನ ಮಾಡೋದಿಲ್ಲ, ಅಲ್ಲಿ ಯಾವ್ದಾದ್ರು ಒಬ್ಬ ವಿದ್ಯಾರ್ಥಿಯ ಬಗ್ಗೆ ಅಧ್ಯಯನ ಮಾಡಿದರೆ ಸೂಕ್ಷ್ಮ ಅರ್ಥಶಾಸ್ತ್ರ. ಪೂರಾ ಕ್ಲಾಸ್ ರೂಮ್ ಬಗ್ಗೆ ಅಧ್ಯಯನ ಮಾಡೋದಿಲ್ಲ ನಾನು, ಒಬ್ಬ ವಿದ್ಯಾರ್ಥಿ ಬಗ್ಗೆ. ನೆಕ್ಸ್ಟ್ ಒಂದು ದೊಡ್ಡ ಅರಣ್ಯ ಇರ್ತದ, ಒಂದು ದೊಡ್ಡ ಅರಣ್ಯದ, ಆ ಅರಣ್ಯದ ಬಗ್ಗೆ ಅಧ್ಯಯನ ಮಾಡೋದಿಲ್ಲ, ಅರಣ್ಯದ ಬಗ್ಗೆ, ಅರಣ್ಯದಲ್ಲಿರುವಂತಹ ಒಂದು ಮರದ ಬಗ್ಗೆ ಅಧ್ಯಯನ ಮಾಡ್ತೀನಿ. ಇದು ಏನಂದ್ರ ಸೂಕ್ಷ್ಮ ಅರ್ಥಶಾಸ್ತ್ರ. ನೆಕ್ಸ್ಟ್ ಇಲ್ಲಿ ಕೆಲವು ಉದಾಹರಣೆ ನೋಡ್ರಿ. ಒಟ್ಟು ಜನಸಂಖ್ಯೆ ವರ್ತನೆ ಬಗ್ಗೆ ಅಧ್ಯಯನ ಮಾಡುವುದರ ಬದಲಾಗಿ ಒಬ್ಬ ಅನುಭೋಗಿಯ ಬಗ್ಗೆ ಅಧ್ಯಯನ ಮಾಡಿದ್ವಿ ಅಂದ್ರ ಸೂಕ್ಷ್ಮ ಅರ್ಥಶಾಸ್ತ್ರ. ನೆಕ್ಸ್ಟ್ ಒಂದು ರಾಷ್ಟ್ರದ ಒಟ್ಟು ಉಳಿತಾಯದ ಬಗ್ಗೆ ಅಧ್ಯಯನ ಮಾಡದೆ, ಅಂದ್ರೆ ಪೂರಾ ರಾಷ್ಟ್ರದ ಬಗ್ಗೆ ಅಧ್ಯಯನ ಮಾಡದೆ, ಇಲ್ಲಿ ಕೂಡ ನಾವೇನ್ ಮಾಡ್ತೀವಿ ಅಂದ್ರೆ ಒಬ್ಬ ವ್ಯಕ್ತಿಯ ಉಳಿತಾಯದ ಬಗ್ಗೆ ಅಧ್ಯಯನ ಮಾಡ್ತೀವಿ. ಇದನ್ನ ಸೂಕ್ಷ್ಮ ಅರ್ಥಶಾಸ್ತ್ರ ಅಂತ ಕರಿತೀವಿ. ಈ ರೀತಿಯಾಗಿ ಅರ್ಥಶಾಸ್ತ್ರ, ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಒಬ್ಬ ವ್ಯಕ್ತಿ ಅಥವಾ ಸಣ್ಣ ಸಣ್ಣ ಘಟಕಗಳ ಬಗ್ಗೆ ಅಧ್ಯಯನ ಮಾಡ್ತೀವಿ. ಅದು ಒಬ್ಬ ವ್ಯಕ್ತಿಯ ಬಗ್ಗೆ ಆಗಿರ್ಬೋದು, ಒಬ್ಬ ವ್ಯಕ್ತಿಯ ಬೇಡಿಕೆ ಬಗ್ಗೆ ಆಗಿರ್ಬೋದು, ಒಬ್ಬ ವ್ಯಕ್ತಿಯ ಪೂರೈಕೆ ಬಗ್ಗೆ ಆಗಿರ್ಬೋದು. ಈ ರೀತಿಯಾಗಿ ಸಣ್ಣ ಸಣ್ಣ ಘಟಕಗಳ ಬಗ್ಗೆ ಅಧ್ಯಯನ ಮಾಡ್ತೀವಿ. ಕಮ್ ಟು the ಸಮಗ್ರ ಅರ್ಥಶಾಸ್ತ್ರ. ಒಂದು ಅರ್ಥವ್ಯವಸ್ಥೆಯಲ್ಲಿ ಅರ್ಥಶಾಸ್ತ್ರವನ್ನು ನಾವು ಈಸಿ ಡೆಫಿನೇಷನ್ ನೋಡೋಣ. ಸಮಗ್ರ ಅರ್ಥಶಾಸ್ತ್ರ ಎಂದರೆ ಅರ್ಥಶಾಸ್ತ್ರವನ್ನು ಸಮಗ್ರ ದೃಷ್ಟಿಕೋನದಿಂದ ಅಧ್ಯಯನ ಮಾಡಿದರೆ ಅದನ್ನ ಸಮಗ್ರ ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ಸೊ ಇಲ್ಲೊಂದು ಡೆಫಿನೇಷನ್ ನೋಡ್ರಿ. ಒಂದು ಆರ್ಥಿಕ ವ್ಯವಸ್ಥೆಯಲ್ಲಿ ಸಮಗ್ರ ಉತ್ಪಾದನೆ, ಸಮಗ್ರ ಉದ್ಯೋಗ, ಸಮಗ್ರ ಬೆಲೆಗಳ ಮಟ್ಟ, ಸಮಗ್ರ ಬೇಡಿಕೆ, ಸಮಗ್ರ ಪೂರೈಕೆಗಳಂತಹ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಅದನ್ನು ಸಮಗ್ರವಾಗಿ ಅಧ್ಯಯನ ಮಾಡಿದ್ವಿ ಅಂದ್ರೆ ಅದನ್ನ ಏನಂತೇಳಿ ಕರಿತೀವಿ ಅಂದ್ರೆ ನಾವು ಸಮಗ್ರ ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ಸಮಗ್ರ ಅರ್ಥಶಾಸ್ತ್ರ ಆರ್ಥಿಕ ಚಟುವಟಿಕೆಗಳ ಬಗ್ಗೆ ಸಂಪೂರ್ಣವಾಗಿ ಅಧ್ಯಯನ ಮಾಡ್ತದ. ನೆಕ್ಸ್ಟ್ ಕಂಪ್ಲೀಟ್ ಆಗಿ ಅಧ್ಯಯನ ಮಾಡ್ತದ, ಅದಕ್ಕೆ ಮಾತ್ರ ಅಧ್ಯಯನ ಮಾಡೋದಿಲ್ಲ. ಒಂದು ಆರ್ಥಿಕ ಚಟುವಟಿಕೆ ಬೇಡಿಕೆ ಅದಪ್ಪ ಅಂದ್ರೆ ಒಬ್ಬ ವ್ಯಕ್ತಿಯ ಬೇಡಿಕೆ ಬಗ್ಗೆ ಅಧ್ಯಯನ ಮಾಡೋದಿಲ್ಲ, ನಮ್ಮ ದೇಶದಲ್ಲಿರುವಂತಹ ಎಲ್ಲಾ ವ್ಯಕ್ತಿಗಳ ಬಗ್ಗೆ ಅಧ್ಯಯನ ಮಾಡ್ತದ. ಫಾರ್ ಎಕ್ಸಾಂಪಲ್, ನಾ ಆಗಲೇ ಕ್ಲಾಸ್ ರೂಮ್ ಇಂದ ಹೇಳಿದೆ, ಕ್ಲಾಸ್ ರೂಮ್ನಾಗ 100 ವಿದ್ಯಾರ್ಥಿಗಳದಾರ. ಒಬ್ಬ ವಿದ್ಯಾರ್ಥಿ ಬಗ್ಗೆ ಅಧ್ಯಯನ ಮಾಡೋದನ್ನ ಅಂದ್ರೆ ಸೂಕ್ಷ್ಮ, 100 ವಿದ್ಯಾರ್ಥಿಗಳ ಬಗ್ಗೆ ಅಧ್ಯಯನ ಮಾಡೋದಂದ್ರೆ ಸಮಗ್ರ. ನೆಕ್ಸ್ಟ್ ಸಮಗ್ರ ಅರ್ಥಶಾಸ್ತ್ರವು ಆರ್ಥಿಕ ಚಟುವಟಿಕೆಗಳ ಕುರಿತು ಸಂಪೂರ್ಣವಾಗಿ ಅಧ್ಯಯನ ಮಾಡ್ತದ ಅಂತೇಳಿ ನೋಡ್ತೀವಿ. ಉದಾಹರಣೆ ನಾವು ಸಮಗ್ರ ಅರ್ಥಶಾಸ್ತ್ರ ಅಂತೇಳಿ ಪಾರ್ಟ್ 2 ಬುಕ್ ಅದ, ಅಲ್ಲಿ ನಾವು ಡೀಟೇಲ್ ಆಗಿ ಡಿಸ್ಕಷನ್ ಮಾಡೋಣ. ರಾಷ್ಟ್ರೀಯ ಆದಾಯ, ಎಲ್ಲಾ ಬ್ಯಾಂಕುಗಳ ಅಧ್ಯಯನ ಸಣ್ಣದಿಲ್ಲ, ಇದು ರಾಷ್ಟ್ರೀಯ ಆದಾಯ ಇಡೀ ರಾಷ್ಟ್ರಕ್ಕೆ ಸಂಬಂಧಪಟ್ಟಿದ್ದದ, ಇಡೀ ಭಾರತಕ್ಕೆ ಸಂಬಂಧಪಟ್ಟಿದ್ದದ, ಎಲ್ಲಾ ಬ್ಯಾಂಕುಗಳ ಬಗ್ಗೆ ಅಧ್ಯಯನ, ಎಲ್ಲಾ ಬ್ಯಾಂಕುಗಳಿಗೆ ಸಂಬಂಧಪಟ್ಟದ. ಇದು ಈಸಿ ಟಾಸ್ಕ್ ಅಲ್ಲ.
ಒಟ್ಟು ಪೂರೈಕೆ ಮತ್ತು ಒಟ್ಟು ಬೇಡಿಕೆ, ದೇಶದಲ್ಲಿರುವಂತಹ ಎಷ್ಟು ವಸ್ತುಗಳ ಪೂರೈಕೆ ಆಗ್ತವ, ಎಷ್ಟು ವಸ್ತುಗಳ ಬೇಡಿಕೆ ಅದ. ಹೀಗೆ ಬೃಹತ್ ಗಾತ್ರವುಳ್ಳ ಆರ್ಥಿಕ ಚಟುವಟಿಕೆಗಳ ಸಮಗ್ರ ಅಧ್ಯಯನ ವಿಷಯವಾಗಿದೆ. ಆದ್ದರಿಂದ ಇದನ್ನು ಸಮಗ್ರ ಅರ್ಥಶಾಸ್ತ್ರ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ವ್ಯತ್ಯಾಸಗಳು ನೋಡ್ಕೊಂಡ್ಬಿಡೋಣ, ಭಾರಿ ಸಿಂಪಲ್ ಅದಾವ. ಸೊ ನೋಡ್ರಿ, ಸೂಕ್ಷ್ಮ ಮತ್ತು ಸಮಗ್ರ ಅರ್ಥವ್ಯವಸ್ಥೆಯಲ್ಲಿ ಸಣ್ಣ ಸಣ್ಣ ಘಟಕಗಳ ಬಗ್ಗೆ ಅಧ್ಯಯನ ಮಾಡ್ತೀವಿ. ಇಲ್ಲಿ ಅರ್ಥಶಾಸ್ತ್ರದಲ್ಲಿ ಸಮಗ್ರ ದೃಷ್ಟಿಕೋನದಿಂದ ಅಧ್ಯಯನ ಮಾಡ್ತೀವಿ. ಇದು ಸಣ್ಣದು, ಇದು ದೊಡ್ಡದು. ಸೂಕ್ಷ್ಮ ಅರ್ಥಶಾಸ್ತ್ರ ವ್ಯಾಪ್ತಿ ಪರಿಮಿತವಾಗಿದೆ. ಪರಿಮಿತ ಅಂದ್ರೆ ಸ್ಮಾಲ್, ಸಣ್ಣದ. ಸಮಗ್ರ ಅರ್ಥಶಾಸ್ತ್ರ ಅದರ ಅಪೋಸಿಟ್ ಏನಾಗ್ಯದ, ವಿಶಾಲವಾಗ್ಯದ, ಅಂದ್ರೆ ದೊಡ್ಡದದ. ನೆಕ್ಸ್ಟ್ ಸೂಕ್ಷ್ಮ ಅರ್ಥಶಾಸ್ತ್ರ ಭಾಗಶಃ ವಿಶ್ಲೇಷಣೆಯಾಗಿದೆ. ಹೌದು, ಒಂದು ದೊಡ್ಡ ಘಟಕ ಇತ್ತಂದ್ರೆ ಅದ್ರಾಗ ಇಷ್ಟೇ ಒಂದು ಭಾಗನ ಅಧ್ಯಯನ ಮಾಡ್ತಾ. ಆದ್ರ ಸಮಗ್ರ ಅರ್ಥಶಾಸ್ತ್ರವು ಸಾಮಾನ್ಯ ಸಮತೋಲನ ವಿಶ್ಲೇಷಣವಾಗಿದೆ. ಅಂದ್ರೆ ಕಂಪ್ಲೀಟ್ ಏನ್ ಮಾಡ್ತದಂದ್ರ ಎನಲೈಸ್ ಮಾಡ್ತದ. ನೆಕ್ಸ್ಟ್ ಸೂಕ್ಷ್ಮ ಅರ್ಥಶಾಸ್ತ್ರ ಆರ್ಥಿಕ ಚಟುವಟಿಕೆಗಳ ತುಣುಕು ವಿಧಾನ. ಹೌದು, ಅರ್ಥಶಾಸ್ತ್ರವನ್ನ ತುಣುಕು ವಿಧಾನದ ಮೂಲಕ ಯಾವ್ದು ಅಧ್ಯಯನ ಮಾಡ್ತದಂದ್ರ ಸೂಕ್ಷ್ಮ. ನೀವು ಪ್ರಶ್ನೆ ಬರ್ಬೋದು, ತುಣುಕು ವಿಧಾನ ಅಂತೇಳಿ ಎದನ್ನ ಕರಿತೀವಿ ಅಂತೇಳಿ. ತುಣುಕು ಅಂದ್ರೆ ಸೂಕ್ಷ್ಮ ಆಗಿರ್ತದ, ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತದ. ನೆಕ್ಸ್ಟ್ ಸಮಗ್ರ ಅರ್ಥಶಾಸ್ತ್ರ ವಿಶ್ಲೇಷಣೆಯನ್ನು ಸಮಗ್ರ ಅಧ್ಯಯನ ಮಾಡುವುದರಿಂದ ಇದನ್ನ ರಾಶಿಗಳ ವಿಧಾನ ಅಂತೇಳಿ ಕರಿತೀವಿ. ಇದನ್ನ ಸೂಕ್ಷ್ಮವನ್ನ ತುಣುಕು. ನೆಕ್ಸ್ಟ್ ಇದನ್ನ ನಾವೇನಂತೇಳಿ ಕರಿತೀವಿ ಅಂದ್ರ ರಾಶಿಗಳ ವಿಧಾನ ಅಂತೇಳಿ ಕರಿತೀವಿ. ವೆರಿ ಸಿಂಪಲ್. ಸೂಕ್ಷ್ಮ ಅರ್ಥಶಾಸ್ತ್ರ ಸಣ್ಣದಿರ್ತದ, ಇದು ದೊಡ್ಡದಿರ್ತದ, ಇದು ವ್ಯಾಪ್ತಿ ಪರಿಮಿತವಾಗಿರ್ತದ, ಇದರ ವ್ಯಾಪ್ತಿ ಅಪರಿಮಿತವಾಗಿರ್ತದ. ಇದು ಭಾಗಶಃ ವಿಶ್ಲೇಷಣೆ, ಇದು ಸಮಗ್ರ ಕಂಪ್ಲೀಟ್ ವಿಶ್ಲೇಷಣೆ. ನೆಕ್ಸ್ಟ್ ಸೂಕ್ಷ್ಮ ತುಣುಕು ವಿಧಾನ, ಇದು ರಾಶಿಗಳ ವಿಧಾನ ಅಂತೇಳಿ ನೋಡ್ತೀವಿ. ಈ ರೀತಿಯಾಗಿ ನಮ್ಗೆ ಮೊದಲನೇ ಚಾಪ್ಟರ್ನಲ್ಲಿ ಇಷ್ಟು ಅಂಶಗಳು ನಮಗೆ ಕಂಡು ಬರ್ತಾವೆ. ಒಟ್ಟಾರೆಯಾಗಿ ನಾವು ಎಷ್ಟು ಅಂಶಗಳನ್ನು ನೋಡಿದೀವಪ್ಪ ಅಂದ್ರೆ ಆರ್ಥಿಕ ಮೂಲಭೂತ ಸಮಸ್ಯೆಗಳು, ನೆಕ್ಸ್ಟ್ ಎರಡನೇದಾಗಿ ಆರ್ಥಿಕ ವ್ಯವಸ್ಥೆಯ ಸಂಘಟನೆ, ಮೂರನೇದಾಗಿ ಉತ್ಪಾದನಾ ಸಾಧ್ಯತೆಗಡಿ, ನಾಲ್ಕನೇದು ವಾಸ್ತವಿಕ ಅರ್ಥಶಾಸ್ತ್ರ ಮತ್ತು ಮಾದರಿ ಅರ್ಥಶಾಸ್ತ್ರ, ನೆಕ್ಸ್ಟ್ ಐದನೇದು ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತು ಸಮಗ್ರ ಅರ್ಥಶಾಸ್ತ್ರ. ಈ ರೀತಿಯಾಗಿ ಒಟ್ಟು 5 ಅಂಶಗಳಿಂದ ಮೊದಲನೇ ಚಾಪ್ಟರ್ ಬಹಳ ಸಣ್ಣ ಚಾಪ್ಟರ್ ಇತ್ತು. ಇಲ್ಲಿಗೆ ಈ ಚಾಪ್ಟರ್ ಏನಾಗ್ತದೆ ಅಂದ್ರೆ ಕಂಪ್ಲೀಟ್ ಆಗ್ತದೆ. ನಿಮ್ಮ ಎಲ್ಲ ಸ್ನೇಹಿತರಿಗೆ ಇದನ್ನು ನೀವೇನು ಮಾಡ್ರಿ ಅಂದ್ರೆ ಶೇರ್ ಮಾಡ್ರಿ. ಸೊ ನಿಮ್ಮ ಎಲ್ಲ ಸ್ನೇಹಿತರು ಇದರ ಅನುಕೂಲ ತೆಗೆದುಕೊಳ್ಳಿ ಅಂತೇಳಿ ಹೇಳ್ತಾ, ಸೊ ಇಲ್ಲಿಗೆ ಈ ಒಂದನೇ ಅಧ್ಯಾಯವನ್ನು ನಾವು ಕಂಪ್ಲೀಟ್ ಮಾಡ್ತೀವಿ. So thank you.